ನಮಸ್ತೆ, ಪ್ರಣವಸಿಂಹ ಫಾರ್ಮ್ಸ್ ಮೇಲಿನ ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನೈಟ್ರೋಜನ್ ಫಿಕ್ಸೇಷನ್ಗೆ ಯೂಶಲಿ ಗೊಬ್ಬರದ ಗಿಡ ಹಾಕಿದ್ದೆ. ಅಲ್ಲೆಲ್ಲ ನೋಡಿ ಬರೀ ಗೊಬ್ಬರದ ಗಿಡ ಇದೆ. ನನಗೆ ಶಾರ್ಟೇಜ್ ಆಗೋಯ್ತು ಈ ಕಡೆ ಗೊಬ್ಬರದ ಗಿಡ ಹಾಕುವಾಗ. ಅದಕ್ಕೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ನರ್ಸರಿಗೆ ಹೋಗಿ ಈ ನುಗ್ಗೆ ಗಿಡ ತಂದೆ. ನುಗ್ಗೆ ಗಿಡ 6 ಅಡಿ ಕಟ್ ಮಾಡಬೇಕಿತ್ತು, ಮಾಡಿದ್ದೆ. ಬಟ್ ಆಮೇಲೆ ಸ್ವಲ್ಪ ಗಮನ ಹರಿಸ್ಲಿಲ್ಲ, ತುಂಬ ಬಿಸಿಲಾಯಿತು ಅಂತ. ಈಗೆಲ್ಲ ಎತ್ತರ ಆಗೋಗಿದೆ, ಬಟ್ ಕಾಯಿ ಬಿಡ್ತಿದೆ ನೋಡಿ, ಚೆನ್ನಾಗಿ ಕಾಯಿ ಬಿಡ್ತಿದೆ. ಸೊ ಮನೆಗೆ ಒಳ್ಳೆ ನುಗ್ಗೆ ಸೊಪ್ಪಾಯಿತು, ಒಳ್ಳೆ ನುಗ್ಗೆ ಕಾಯಿ ಆಯಿತು. ಮೊದಲನೇ ಸತಿ ಇವತ್ತು ಕಿತ್ಕೊಂಡಿದ್ದೀನಿ, ಒಂದು 1.5 kg ಅಷ್ಟು ಏನೋ ಕಾಯಿ ಕಿತ್ಕೊಂಡಿದ್ದೀನಿ. ಮನೆಗೆ ಎಷ್ಟು ಬೇಕೋ ಇಟ್ಕೊಂಡು ಅಲ್ಲಿ ಮೈಸೂರಲ್ಲಿ ಸಖತ್ ಸೊಪ್ಪು ಅಂತ ಒಂದು ಮಾರ್ಕೆಟ್ ಇದೆ, ಅಲ್ಲಿ ಎಲ್ಲ ಇದು ಆರ್ಗ್ಯಾನಿಕ್ಕು ನ್ಯಾಚುರಲ್ ಮಾಡೋರೇ ಮಾರೋದು. ಸೊ ಅಲ್ಲಿ ಹೋಗಿ ಇಡ್ತೀನಿ ನಾಳೆ ಬೆಳಗ್ಗೆ. ನೀವು ಮೈಸೂರಲ್ಲಿದ್ದರು ಬನ್ನಿ. ಸೊ ನುಗ್ಗೆ ಇಡ್ತಿದ್ದೀನಿ, ನ್ಯಾಚುರಲಿ ಗ್ರೋನ್. ಅಂದರೆ ಇಷ್ಟು ಥರ ಬಿಡ್ಕೊಡ್ದು. ಈ ವಿಡಿಯೋ ಏನಕ್ಕೆ ಮಾಡ್ತೀನಿ ಅಂದರೆ, ಎಷ್ಟೋ ಜನ ಹೊಸ ಫಾರ್ಮರ್ಸ್ ನನ್ನಂಥವ್ರು ನುಗ್ಗೆ ಹಾಕ್ಬಿಟ್ಟು ನುಗ್ಗೆನ ಕಾಯಿ ತೊಗೊಳೋಣ ಅಂತ ಬಿಟ್ಬಿಡ್ತಾರೆ. ಹಿಂಗೆ ಮಾಡಿದ್ರೆ ಯೂಸೇ ಇಲ್ಲ. ಇಷ್ಟ ಹತ್ರ ಬಿಟ್ಟರೆ ನಾವೇನು ಮಾಡ್ಬೇಕಂದ್ರೆ ಕಡ್ದು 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 6 ಅಡಿ ಕಡ್ದು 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 ಒಳಗೆ ಕೆಳಗಡೆ ಸೊಪ್ಪು ಹಾಕಬೇಕು. ಸೊಪ್ಪು ಹಾಕಿ ಅದು ಗೊಬ್ಬರ ಆಗಬೇಕು. ಏನಕ್ಕಂದರೆ ನುಗ್ಗೆನಲ್ಲೆಲ್ಲ ಸೊಪ್ಪಲ್ಲೇ ನಿಮಗೆ ಸಾರಾಂಶ ಇರೋದು. ಸೊ ಈ ಸತಿ ಕಾಯಿ ಚೆನ್ನಾಗಿ ಬರ್ತಿದೆ. ನನಗೆ ಒಂದು 100 ಗಿಡ ಇದೆ ನುಗ್ಗೆಕಾಯಿ, ಚೆನ್ನಾಗಿ ಬರುತ್ತೆ. ಸೊ ಕಿತ್ತಿಟ್ಕೊಂಡಿದ್ದೀನಿ ಒಂದಷ್ಟು. ಮತ್ತು ನುಗ್ಗೆ ಕಡ್ಡಿನೂ ಸಿಗತ್ತೆ. ನೀವು ನಮ್ಮ ಇದು ಹೊಲದ ಹತ್ರ ಇದ್ದರೆ, ಅಂದರೆ ಬೇಗೂರು ಆಗ ಸುತ್ತಮುತ್ತ ಏನಾದರೂ ಇತ್ತು ಅಂದರೆ ನೀವು ಬೇಗೂರು ಚಾಮರಾಜನಗರ, ನಿಮ್ಗೆ ಮಳೆಗಾಲಕ್ಕೆ ನೀಟಾಗಿ ಇದು ಕಡ್ಡಿ ಕೊಡ್ತೀನಿ, ಬೇಕಾದರೆ ಕಡ್ಡಿ ತೊಗೊಂಡೋಗಿ ನೆಟ್ಟರೆ ಬರುತ್ತೆ. ಇಲ್ಲದೇ ಇದ್ದರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ನರ್ಸರಿ ಒಳ್ಳೆ ಸಸಿ ಸಿಗುತ್ತೆ. ಯಾವ ವೆರೈಟಿ ಅಂತ ಕೇಳಬೇಡಿ, ನನಗೆ ಗೊತ್ತಿಲ್ಲ. ಅಲ್ಲಿ ಕೇಳಿದೆ, ಅಲ್ಲಿ ಇದ್ದಿದ್ದ ಮಾಲಿಗೆ ಏನೂ ಗೊತ್ತಿರಲಿಲ್ಲ. ಈ ನನಗೇನು ಗೊಬ್ಬರಕ್ಕೆ ತಾನೇ, ನಾನು ತಲೆ ಕೆಡ್ಸ್ಕೊಳಕ್ಕೆ ಹೋಗಲಿಲ್ಲ ಯಾವ ವೆರೈಟಿ ಅಂತ. ಸೊ ಅಡುಗೆ ಮಾಡಿ ಚೆನ್ನಾಗಿದ್ದರೆ ನಿಮ್ಗೆ ಅಪ್ಡೇಟ್ ಮಾಡ್ತೀನಿ. ನುಗ್ಗೆಕಾಯಿ ಚೆನ್ನಾಗಿದೆ, ತಿರುಳು ಚೆನ್ನಾಗಿದೆ, ದಪ್ಪ ಇದೆ. ಮೋಸ್ಟ್ಲಿ ನನ್ನ ಪ್ರಕಾರ ಇದು ಭಾಗ್ಯ ಗೀಗ್ಯಾನ ಅಂತ, ಭಾಗ್ಯ ನುಗ್ಗೆಕಾಯ ಅಂತ, ನಾಟಿ ಅಲ್ಲ ಅನ್ಸುತ್ತೆ ಇದು, ಗೊತ್ತಿಲ್ಲ, ಅದಕ್ಕೂ ಹೇಳ್ತೀನಿ. ಬಟ್ ನೋಡಿ ಫುಲ್ 100 ಗಿಡ ನುಗ್ಗೆ. ಮತ್ತು ನುಗ್ಗೆಲ್ಲ ಇನ್ನೊಂದು ಅಡ್ವಾಂಟೇಜ್ ಏನಂದರೆ, ಇವಾಗ ಗೊಬ್ಬರ ಗ್ಲಿರಿಸಿಡಿಯಾ ನೋಡಿ ಸ್ವಲ್ಪ ಲೇಟ್ ಬಂದಿರೋದು, ಆ ಕಡೆ ಎಲ್ಲ ಗ್ಲಿರಿಸಿಡಿಯಾ ಇದೆ. ನುಗ್ಗೆನಲ್ಲಿ ಸ್ವಲ್ಪ ಬಿಟ್ಟು ಬಿಟ್ಟರೆ ಸಮ್ಮರ್ಗೆ ನೀವು, ಅಂದರೆ ನವೆಂಬರ್ ಅಷ್ಟೊತ್ತಿಗೆ ಬಿಟ್ಬಿಡ್ತು ಅಂದರೆ ಕಟ್ ಮಾಡ್ದೇನೆ, ಸಮ್ಮರ್ಗೆ ಒಳ್ಳೆ ಡ್ಯಾನ್ಸಿಂಗ್ ಶಾಡೋಸ್, ಅಂದರೆ ನೆರಳು ಚೆನ್ನಾಗಾಗುತ್ತೆ. ತುಂಬ ನೆರಳು ಆಗಲ್ಲ, ಒಂಥರ ಚೆನ್ನಾಗಿ ನೆರಳ, ಒಂಥರ ಎಷ್ಟು ಬೇಕೋ ಅಷ್ಟು ನೆರಳಿದೆ. ಇಲ್ಲಿ ಫಾರ್ ಎಕ್ಸಾಂಪಲ್ ಇಲ್ಲಿ ಪಪ್ಪಾಯ ಗಿಡ ನೋಡಿ ಏನು ಚೆನ್ನಾಗಿದೆ. ಅಡಿಕೆ ನೋಡಿ, ಅಡಿಕೆನೂ ಅಷ್ಟೇ ಸಖತ್ತಾಗಿ ಬರ್ತಿದೆ. ಏನಕ್ಕಂದರೆ ಡ್ಯಾನ್ಸಿಂಗ್ ಶಾಡೋಸ್ ಅಲ್ವಾ. ಇಲ್ಲಿ ನೋಡಿ ಅಡಿಕೆ. ನಮಸ್ಕಾರ.